ದಾನಗಳಲ್ಲಿ ಎಲ್ಲ ದಾನಗಳಿಗಿಂತ ಧ್ಯಾನ ದಾನವೇ ಶ್ರೇಷ್ಠವಾದುದು. ಈ ಲೋಕದಲ್ಲಿ ಮಾನವನಿಗೆ ಮಾನವನೇ ಸಹಾಯ ಮಾಡಬೇಕು, ಇದು ಸಹಜ. ದಾನಗಳಲ್ಲೇ ಅನ್ನದಾನ ಎಂಬುದು ಮುಖ್ಯವಾದುದು ಅಂತ ಕೂಡ ಹೇಳ್ತಾರೆ. ಅನ್ನದಾನ ಮಾಡಿದವರಿಗೆ ಪುಣ್ಯ ಬರುತ್ತೆ. ಅದೇ ರೀತಿ ಪ್ರಾಣದಾನ ಪ್ರಮುಖವಾದುದು. ಅಂತಹ ಪ್ರಾಣದಾನ ಮಾಡಿದವರು ಜೀವಿಸಿರುವಷ್ಟು ಕಾಲ ಸುಖವಾಗಿ, ಸಂತೋಷವಾಗಿ, ನಿರ್ಭಯವಾಗಿ ಜೀವಿಸಬಲ್ಲರು. ಆದರೆ ದಾನಗಳಲ್ಲಿ ಎಲ್ಲ ದಾನಗಳಿಗಿಂತ ಧ್ಯಾನ ದಾನವೇ ತುಂಬ ಉತ್ತಮವಾದುದು, ಶ್ರೇಷ್ಠವಾದುದು. ಧ್ಯಾನದಾನ ಅಂದರೆ ಧ್ಯಾನ ಪ್ರಚಾರ. ಧ್ಯಾನ ಪ್ರಚಾರವನ್ನು ಯಾರು ಮಾಡುತ್ತಾರೋ ಅವರು ಸಕಲ ಐಶ್ವರ್ಯಗಳೊಂದಿಗೆ ಕೀರ್ತಿಯನ್ನು, ಪ್ರತಿಷ್ಠೆಯನ್ನು, ಮೋಕ್ಷವನ್ನು ಹೊಂದಿ ಅವರು ಮಾಡುವ ಕರ್ಮಗಳಲ್ಲೆಲ್ಲ ಅವರು ಸುಕೃತವನ್ನು ಕಂಡು ದುಷ್ಕರ್ಮಗಳೆಲ್ಲ ತೊಲಗಿ ಹೋಗುತ್ತವೆ. ಸಾಮಾನ್ಯವಾಗಿ ಮಾನವ ಸ್ಥಿತಿಯಲ್ಲಿರುವವರು ಅದೃಷ್ಟವಂತರು. ಆದರೆ ಅದೇ ರೀತಿ ಆತ್ಮಸ್ಥಿತಿಯಲ್ಲಿರುವವರು ಈ ಲೋಕದಲ್ಲೇ ಎಲ್ಲರಿಗಿಂತ ನಿಜವಾದ ಅದೃಷ್ಟವಂತರು. ಅವರು ಯಾರೆಂದರೆ ಧ್ಯಾನಿಗಳು. ಏಕೆಂದರೆ ಅದೃಷ್ಟ ಅಂದರೆ ಆ ಎಂದರೆ ಅವಶ್ಯ, ದೃಷ್ಟಿ ಎಂದರೆ ಏಕಾಗ್ರತೆ. ನಾವು ಅವಶ್ಯವಾಗಿ ಶ್ವಾಸದ ಮೇಲೆ ದೃಷ್ಟಿ ಇಡಬೇಕು ಅಂತ ಅರ್ಥ. ಅದನ್ನೇ ಧ್ಯಾನವೆನ್ನುತ್ತಾರೆ. ಅಂತಹ ಧ್ಯಾನವನ್ನು ನಾವು ಇತರರಿಗೆ ಹಂಚಿದರೆ ನಮ್ಮಲ್ಲಿನ ಕೆಟ್ಟದ್ದು ಆಕಾಶದಲ್ಲಿ ಬೆರೆತು ಹೋಗಿ ಒಳ್ಳೆಯ ಭಾವನೆಯು ನಮ್ಮಲ್ಲಿ ಉಂಟಾಗಿ ಅದು ಹೆಚ್ಚುತ್ತದೆ. ಅನ್ನದಾತ ಸುಖೀ ಭವ, ಧ್ಯಾನದಾತ ವಿಜಯೀ ಭವ. ರಕ್ತದಾನ ಮಾಡಿದ ನಾವು ಒಬ್ಬರ ಪ್ರಾಣವನ್ನು ಕಾಪಾಡಿದರೆ, ಧ್ಯಾನದಾನ ಮಾಡಿದರೆ ಪ್ರಾಣಗಳಲ್ಲಿ ಅಲ್ಲದೆ ಮತ್ತೆ ಅವರ ಅಮೂಲ್ಯವಾದ ಸುವರ್ಣ ಜೀವನವನ್ನು ಕಾಪಾಡಿದಂತೆಯೇ ಸರಿ. ಧ್ಯಾನಂ ಸರ್ವಲೋಕ ಪರಿಪಾಲಿನಿ, ಧ್ಯಾನಂ ಸರ್ವ ಪಾಪ ಪರಿಹಾರಿಣಿ, ಧ್ಯಾನ ಪ್ರಯತ್ನೋ ವಿಜಯೀ ಭವ, ಧ್ಯಾನಂ ಸರ್ವ ಕಾರ್ಯಾತ್ ಜಯಂ ಪ್ರಸಾದಿನಿ, ಧ್ಯಾನಂ ಸರ್ವ ಪ್ರಜೆಗಳ ಕ್ಷೇಮ ಪ್ರಸಾದಿನಿ, ಧ್ಯಾನಂ ಸರ್ವದುಷ್ಟ ಸಂಹಾರಿಣಿ, ಧ್ಯಾನಂ ಸಕಲ ವಿದ್ಯಾ ಪ್ರಸಾದಿನಿ. ಮಾನವನ ವಿಜ್ಞಾನವನ್ನು ಅಭಿವೃದ್ಧಿ ಮಾಡುವ ಏಕೈಕ ಸಾಧನವೇ ಧ್ಯಾನ. ಧ್ಯಾನಂ ಸರ್ವಕೋಪಂ ಪೀಡ್ಯತೆ. ಧ್ಯಾನ ಮಾಡುವವರೇ ಧ್ಯಾನವಂತರು, ಧನ್ಯವಂತರು. ಈ ಲೋಕವನ್ನು ಉದ್ಧರಿಸುವ ಧ್ಯಾನಿಗಳೇ ನಿಜವಾಗಲೂ ಭಗವಂತರು. ಪತ್ರಿ ಸರ್ ಒಂದು ಕಡೆ ಹೇಳ್ತಾರೆ, we are God's, ನಾವೆಲ್ಲರೂ ದೇವರುಗಳು, ಭೂಮಿ ಮೇಲೆ ಬಂದಿರುವ ದೇವರುಗಳು. ಯಾರು ಧ್ಯಾನದಾನವನ್ನು ಮಾಡ್ತಾರೋ ಅವರು ಖಂಡಿತ ಅತ್ಯಂತ ಶ್ರೇಷ್ಠವಾದ ದಾನವನ್ನು ಮಾಡಿದವರಾಗಿರ್ತಾರೆ. ಅನ್ನದಾನಕ್ಕಿಂತ ಶ್ರೇಷ್ಠ, ಎಲ್ಲ ದಾನಕ್ಕಿಂತಲೂ ಶ್ರೇಷ್ಠ ಧ್ಯಾನದಾನ ಅಂತ ಹೇಳಬಹುದು.